ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ, ಅಧ್ಯಾಯ ಹದಿನಾಲ್ಕು, ಕುಂತಿ ಗಾಂಧಾರಿ. ಮಹಾಭಾರತ ಯುದ್ಧಕ್ಕೆ ಮೂಲ ವಿರುದ್ಧ ಪಕ್ಷಗಳ ಸೋದರರನ್ನು ಹಡೆದವರು ಈ ತಾಯಂದಿರು. ಹಾಗಾಗಿ ಇವರೂ ಇಲ್ಲಿ ಮುಖ್ಯ ಪಾತ್ರಗಳೇ. ಬೇರೊಂದರ್ಥದಲ್ಲಿ ಈ ಇಬ್ಬರೂ ಮಹಾನರ್ಥಕ್ಕೆ ಕಾರಣವಾಗದೆ ಹೊರಗೆ ಉಳಿಯುವ ಸಣ್ಣ ಪಾತ್ರವೆಂದರೂ ಸರಿಯೇ. ಇಬ್ಬರೂ ಧರ್ಮಶೀಲರೇ ಆದರೂ ಇಬ್ಬರ ನೋವುಗಳ ರೀತಿಯೂ ಅವರವರ ಅಪೂರ್ಣತೆಯ ರೀತಿಯೂ ಭಿನ್ನವೇ. ಮಾನವ ಸಹಜ ದೌರ್ಬಲ್ಯಗಳು ಇಬ್ಬರಲ್ಲೂ ವ್ಯಾಸರು ಮನಮುಟ್ಟುವಂತೆ ಚಿತ್ರಿಸಿದ್ದಾರೆ. ಕುಂತಿಯ ನಿಜವಾದ ಹೆಸರು ಪೃಥಾದೇವಿ. ಯದುವಂಶದ ವೀರನಾದ ಶೂರಸೇನನೆಂಬುವನ ಹಿರಿಯ ಮಗಳು ಅವಳು. ವೇದ ವಸುದೇವನಲ್ಲದೆ ಇನ್ನೂ ಒಂಬತ್ತು ಜನ ಸೋದರರು ಅವಳಿಗಿದ್ದರು. ಇನ್ನೂ ನಾಲ್ವರು ತಂಗಿಯರು ಪೃಥೆಗೆ ಇದ್ದು ಸಮೃದ್ಧ ಕುಟುಂಬದ ಚೊಚ್ಚಲ ಮಗಳಾಗಿ ಸುಂದರಿಯಾಗಿ ತಂದೆ ತಾಯರಿಗೂ ಸೋದರರಿಗೂ ಅಚ್ಚುಮೆಚ್ಚಾಗಿದ್ದವಳು ಈ ರಾಜಪುತ್ರಿ. ಶೂರನ ಸ್ನೇಹಿತನಾದ ಕುಂತಿ ಭೋಜನಿಗೆ ಮಕ್ಕಳಿಲ್ಲದೆ ಅವನಿಗೆ ದತ್ತು ಕೊಡಲ್ಪಟ್ಟು ಬೆಳೆಸಿದ್ದರಿಂದ ಪೃಥೆ ಮುಂದೆ ಕುಂತಿ ಆದಳು. ಗಂಡು ಮಕ್ಕಳನ್ನು ಬಿಟ್ಟು ಈ ಹೆಣ್ಣು ಮಗುವನ್ನೇ ದತ್ತು ಕೇಳಿದ ಆ ಭೋಜವೀರನೂ ಹಾಗೆ ದತ್ತಕ್ಕೆ ಕೊಟ್ಟ ಶೂರನೂ ಅಪರೂಪ ನಡವಳಿಕೆಯನ್ನು ಹೀಗೆ ಸ್ಥಾಪಿಸಿದರು. ಕುಂತಿಯ ತಂಗಿ ಶ್ರುತಶ್ರವೆಯಲ್ಲಿ ದಮಘೋಷನಿಗೆ ಹುಟ್ಟಿದ ಮಗುವೇ ಶಿಶುಪಾಲ. ಇನ್ನೊಬ್ಬ ತಂಗಿಯಾದ ಶ್ರುತಕೀರ್ತಿಯಲ್ಲಿ ಕಕೇಯನು, ಮತ್ತೊಬ್ಬಳಾದ ರಾಜಾಧಿದೇವಿಯಲ್ಲಿ ವಿಂದಾನುವಿಂದರು ಜನಿಸಿ ಇವರೆಲ್ಲ ಶ್ರೀಕೃಷ್ಣನ ಕೈಲಿ ಮರಣವನ್ನಪ್ಪಿದರು. ಪಾಂಡವರು ಹೇಗೋ ಹಾಗೆ ಅದೇ ಸಂಬಂಧದಿಂದ ಹುಟ್ಟಿದ ಇತರರ ಸೋದರತ್ತೆಯ ಮಕ್ಕಳು ಶ್ರೀಕೃಷ್ಣ ಪ್ರೀತಿಗಳಿಸದೆ ಸಜ್ಜನ ದ್ವೇಷದ ರಾಜಕೀಯಕ್ಕೆ ಬಲಿಯಾಗಿ ಸತ್ತದ್ದು ಎಂಥ ವಿಪರ್ಯಯ! ಕುಂತಿ ಸಾಕು ತಂದೆಯ ಮನೆಯಲ್ಲಿ ಬೆಳೆಯುತ್ತಾ ಒಂದು ದಿನ ದೂರ್ವಾಸರನ್ನು ಚೆನ್ನಾಗಿ ಆದರಿಸಿ ಆತಿಥ್ಯ ಮಾಡಿ ಮುಂದೆ ದೇವಾಂಶದಿಂದ ಮಕ್ಕಳನ್ನು ಪಡೆಯುವ ವರವನ್ನು ದೊರಕಿಸಿಕೊಂಡಳು. ಯಾವ ದೇವತೆಯನ್ನು ಕರೆಯಬೇಕೆಂಬುದನ್ನು ಋಷಿ ಕುಂತಿಗೇ ಬಿಟ್ಟು ಮಂತ್ರೋಪದೇಶ ಮಾಡಿದನು. ಕುತೂಹಲದಿಂದ ಮಂತ್ರಶಕ್ತಿಯ ಪರೀಕ್ಷೆಗಾಗಿ ಒಂದು ದಿನ ಕುಂತಿ ಸೂರ್ಯನನ್ನು ಧ್ಯಾನಿಸಿ ಮಂತ್ರೋಚ್ಚಾರಣೆ ಮಾಡಿ ಕರ್ಣನನ್ನು ಹಡೆದೇ ಬಿಟ್ಟಳು. ತನಗೆ ಆಗ ಮಗು ಬೇಡವೆಂದು ಹೆದರಿದ ಕುಂತಿ ಎಷ್ಟು ಕೇಳಿಕೊಂಡರೂ ಮುನಿವರರ ವರ ವ್ಯರ್ಥವಾಗಬಾರದೆಂದು ಸೂರ್ಯ ಆ ಮಗುವನ್ನು ಅವಳ ತಲೆಗೆ ಕಟ್ಟಿ ಹೋದ.
ಹುಟ್ಟುತ್ತಲೇ ಕರ್ಣಕುಂಡಲಗಳೊಡನೆ ಅಭೇದ್ಯ ಕವಚದೊಡನೆಯೇ ಜನಿಸಿದ ಕರ್ಣನನ್ನು ಲಾಲಿಸಿ ಬೆಳೆಸುವ ಭಾಗ್ಯ ಕುಂತಿಯದಾಗದುದು ಹೀಗೆ. ಮಾತೃಸೌಖ್ಯ ಕಾಣದೆ ರಾಜಕುಲೋಚಿತ ಪದವಿ ಸಂಸ್ಕಾರ ಪಟ್ಟ ವಿದ್ಯೆ ಕಾಣದೆ ಕರ್ಣ ದುರ್ದೈವಿಯಾಗಿ ಜನಿಸಿದ್ದು ಹೀಗೆ. ಕುಂತಿಯನ್ನು ಬೈಯೋಣವೆಂದರೆ ಅರಿಯದ ಹುಡುಗಿ, ಬೇಕೆಂದೇ ಬಗೆದ ದ್ರೋಹ ಅದಾಗಿರಲಿಲ್ಲ. ಅಂತೂ ನಡೆಯಬಾರದ್ದು ನಡೆದು ಹೋಯಿತು. ಕರ್ಣ ಕುಂತಿ ಇದಕ್ಕೆ ತುಂಬ ಬೆಲೆ ತೆತ್ತರು. ಸೋದರ ದ್ರೋಹ ಮಾಡಿ ದುಷ್ಟರೊಡಗೂಡಿ ಮತಿಗೆಟ್ಟು ಕರ್ಣ ಭ್ರಷ್ಟನಾಗಿ ಸೋದರರ ಕೈಲೇ ಸತ್ತರೆ, ಕುಂತಿ ವೀರ ಶೂರರಾದ ಪುತ್ರರನ್ನು ಹಡೆದು ಅನಾಥೆಯಂತೆ ಕಾಳ್ಗಿಚ್ಚಿಗೆ ಸಿಕ್ಕು ಕಾಡು ಕುರಿಯಂತೆ ಸಿಡಿದು ಸಾಯುವುದು ಎಂಥ ದುರ್ಮರಣ! ದೈವ ಇಬ್ಬರನ್ನೂ ದಂಡಿಸಿತು. ಮಹಾಭಾರತ ಯುದ್ಧ ಮುಗಿದು ಪಾಂಡವರು ಧೃತರಾಷ್ಟ್ರರನ್ನು ಭೇಟಿಯಾಗಿ ಯುದ್ಧದಲ್ಲಿ ಸತ್ತ ಬಾಂಧವರ ಅಂತ್ಯಕ್ರಿಯೆಗೆ ಯುಧಿಷ್ಠಿರ ಅಪ್ಪಣೆ ಬೇಡುತ್ತಾನೆ. ಸತ್ತವರ ಸಂಖ್ಯೆಯನ್ನು ಕಾಣೆಯಾದವರ ಸಂಖ್ಯೆಯನ್ನು ಯುಧಿಷ್ಠಿರ ಲೋಮಶರಿಂದ ಪಡೆದ ಅನುಸ್ಮೃತಿ ವಿದ್ಯೆಯಿಂದ ತಿಳಿದು ಕುರುಡ ದೊರೆಗೆ ಹೇಳಿಯಾಯಿತು. ಇನ್ನು ಸತ್ತವರನ್ನೆಲ್ಲ ಸುಟ್ಟು ಗಂಗೆಯಲ್ಲಿ ಶ್ರಾದ್ದ ಮಾಡಿ ತರ್ಪಣ ಬಿಡುವಾಗ ಕೌರವ ಸ್ತ್ರೀಯರು ತಮ್ಮ ತಮ್ಮ ಪತಿಗಳಿಗೆ ಉದಕ ನೀಡುತ್ತಿರುವಾಗ ಅಳಿದುಳಿದ ಉಭಯ ಪಕ್ಷದ ವೀರರು ಶೋಕದಿಂದ ಹಾಗೇ ಜಲಾಂಜಲಿ ಬಿಡುವಾಗ ಕರ್ಣನಿಗೆ ಯಾರೂ ತರ್ಪಣ ಬಿಡದಂತಾದಾಗ ಕುಂತಿ ಪಾಂಡವರಿಗೆ ಮೆಲ್ಲನೆ ಗದ್ಗದೆಯಾಗಿ ಹೇಳುತ್ತಾಳೆ, ಕರ್ಣ ನಿಮ್ಮ ಜ್ಯೇಷ್ಠ ಸೋದರ, ಅವನಿಗೂ ತರ್ಪಣ ಬಿಡಿ ಎಂದು. ಯುಧಿಷ್ಠಿರ ಅಚ್ಚರಿಪಡುತ್ತಾನೆ. ಅದು ಹೇಗೆ ಸಂಭವವೆಂದು ಕೇಳುತ್ತಾನೆ. ಅಭಿಮನ್ಯು ವಧೆಯಿಂದಲೂ ದ್ರೌಪದಿಯ ಮಕ್ಕಳ ಕೊಲೆಯಿಂದಲೂ ನಿರುತ್ಸಾಹರಾಗಿದ್ದ ಪಾಂಡವರಿಗೆ ಹುಣ್ಣಿನ ಮೇಲೆ ಬರೆ ಎಳೆದಂತಾಗುತ್ತದೆ. ಕುಂತಿ ತನ್ನ ಕಥೆ ಹೇಳಿದ ಮೇಲೆ ಧರ್ಮಜ ರೋದಿಸುತ್ತಾನೆ. ಅಮ್ಮ, ಇದನ್ನು ಮೊದಲೇ ಹೇಳಿದ್ದರೆ ಎಂಥ ಯುದ್ಧ ತಪ್ಪುತ್ತಿತ್ತು, ಏಕೆ ಇದನ್ನು ಮುಚ್ಚಿಟ್ಟೆ ಎಂದು ತಾಯಿಯನ್ನು ಹಂಗಿಸುತ್ತಾನೆ. ಸೋದರನಿಗೆ ತರ್ಪಣ ಬಿಟ್ಟ ಮೇಲೆ ತಾಯ ಕುಲಕ್ಕೆ ಶಾಪ ನೀಡುತ್ತಾನೆ. ಇನ್ನು ಹೆಂಗಸರ ಮನಸ್ಸಿನಲ್ಲಿ ಗುಟ್ಟುಗಳು ನಿಲ್ಲುವುದು ಬೇಡ ಎಂದು. ಅವನ ಅಳಲು ಆರದಾಗುತ್ತದೆ. ಅಷ್ಟು ಜನರ ಮಧ್ಯೆ ತೇಜೋವಧೆಯಾದ ಕುಂತಿ ಪಾಪಕ್ಕೆ ಪ್ರಾಯಶ್ಚಿತ್ತ ಅನುಭವಿಸಿದಳು. ಕರ್ಣನಿಗಾದ ಅನ್ಯಾಯವನ್ನು ಸರಿಪಡಿಸಲು ಅವಳಿಂದಾಗಲೇ ಇಲ್ಲ.
ಯುದ್ಧದ ಮುನ್ನ ಕರ್ಣನೊಡನೆ ಭೇಟಿಯಾಗಿ ಅವನಿಗೆ ತಾಯಿ ತಾನೆಂದು ತಿಳಿಸುವ ಹೊತ್ತಿಗೆ ಅದು ಕರ್ಣನಿಗೆ ಹೇಗೋ ತಿಳಿದಾಗಿತ್ತು. ಈ ಭೇಟಿಯಿಂದ ಕುಂತಿಯ ಹೃದಯ ಹಗುರವಾಗಲಿಲ್ಲ, ಮತ್ತಷ್ಟು ಭಾರವೇ ಆಯಿತು. ಪಾಂಡುವನ್ನು ವಿವಾಹವಾದಾಗಿನಿಂದ ಕುಂತಿ ಸುಖಪಟ್ಟದ್ದು ಸ್ವಲ್ಪವೇ. ಪಾಂಡು ದೊರೆಯಾಗಿ ತಾನು ರಾಣಿಯಾಗಿದ್ದ ಕೆಲವೇ ವರ್ಷಗಳು ಅವಳಿಗೆ ಸುಖ. ಪಾಂಡು ತಾಪಸನಾಗಿ ಕಾಡಿಗೆ ಬಂದ ಮೇಲೆ ಕುಂತಿಯ ವನವಾಸ ಆರಂಭವಾಯಿತು. ಪಾಂಡು ಋಷಿ ಶಾಪಗ್ರಸ್ತನಾದ ಮೇಲೆ ತಾನು ಅವನನ್ನು ಮುಟ್ಟುವಂತೆಯೇ ಇರಲಿಲ್ಲ. ಆಗ ಪಡೆದ ಮಕ್ಕಳು ದೇವಪುತ್ರರಾದರೂ ಆ ಮಕ್ಕಳಿಂದಲೂ ಕುಂತಿ ಸುಖಪಡಲಿಲ್ಲ. ತಂದೆ ಸತ್ತು ತಬ್ಬಲಿಗಳಾಗಿ ಪಾಂಡವರು ತಾಯಿಯೊಡನೆ ಊರು ಸೇರಿದಾಗ ಹಿಂದಿನ ತನ್ನರಮನೆಯಲ್ಲೇ ಗಾಂಧಾರಿಯ ಹಂಗಿನಲ್ಲಿ ಬಾಳಿ ಜೀವ ಸವೆಸುವಂತಾಯಿತು. ದುರ್ಯೋಧನ ಧೃತರಾಷ್ಟ್ರ ನಿತ್ಯ ಸಂಚುಗಳಿಂದ ಮಕ್ಕಳ ಪ್ರಾಣ ಭಯದಲ್ಲಿ ತಲ್ಲಣಗೊಂಡಿದ್ದವಳಿಗೆ ಅರಗಿನ ಮನೆಯಿಂದ ಹೊರಬಿದ್ದಾಗ ಕಾಲೇ ಕುಸಿಯಿತು. ಭೀಮ ತಾಯಿಯನ್ನು ಕಾಪಾಡಿದ. ಮತ್ತೆ ವನವಾಸ, ಭಿಕ್ಷೆ, ಕುಂಬಾರರ ಮನೆಯಲ್ಲಿ ವಾಸ. ದ್ರೌಪದಿ ವಿವಾಹ ಕಾಲಕ್ಕೆ ಐವರಿಗೂ ಅವಳು ಪತ್ನಿಯಾಗಲಿ ಎಂಬರ್ಥದ ಮಾತನ್ನಾಡಿದ ಅಚಾತುರ್ಯ. ವೀರ ಶೂರ ದೇವಾಂಶ ಸಂಭೂತ ಪುತ್ರರ ಹೆಂಡತಿಗೆ ಅಪಮಾನವಾದಾಗ ಕುಂತಿಯನ್ನು ಯಾರು ಸಂತೈಸಿದರು? ವಿದುರ ಒಬ್ಬ ಸಾಂತ್ವನ ಮಾಡಿರಲಿಕ್ಕೆ ಸಾಕು. ಮಕ್ಕಳು ವನವಾಸ ಹೋದಾಗ ವಿದುರನ ಮನೆಯಲ್ಲಿ ಈಕೆ ವ್ರತನಿಷ್ಠಳಾಗಿ ಬಾಳಿ ಬದುಕು ನಡೆಸಿದರೂ ಮಕ್ಕಳನ್ನು ಅಗಲುವಂತಾಯಿತು. ಯಾರ ಶಾಪವೋ ಏನೋ, ನನ್ನ ಗರ್ಭದೋಷವೋ ಏನೋ, ಸದ್ಬುದ್ಧಿಯ ನಿಮಗೆ ಇಂಥ ಕಷ್ಟ ಬರುವುದಾದರೆ ಎಂದು ಹೇಳುತ್ತಾಳೆ. ನಿಮ್ಮ ತಂದೆ ಸತ್ತು ಪುಣ್ಯವಂತನಾದ, ನನಗೆ ಇದನ್ನು ನೋಡುವ ದೌರ್ಭಾಗ್ಯ ಉಳಿಯಿತು. ಮಾದ್ರಿ ಸತ್ತು ಪುಣ್ಯವಂತೆಯಾದಳು. ಜೀವ ಹಿಡಿದು ಬದುಕಿದ ನನ್ನ ಜೀವನದ ಆಸೆಗೆ ದೇವರು ಶಾಸ್ತಿ ಮಾಡಿದ ಎಂದು ಶ್ರೀಕೃಷ್ಣನನ್ನು ಸ್ಮರಿಸಿ ಅನಾಥ ರಕ್ಷಕ ಕೈಬಿಟ್ಟೆಯ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಆಗ ವಿದುರನೊಬ್ಬನೇ ಅವಳನ್ನು ಸಮಾಧಾನ ಹೇಳಿ ತನ್ನ ಮನೆಗೆ ಕರೆದೊಯ್ಯುತ್ತಾನೆ. ಆ ಹದಿಮೂರು ವರ್ಷಗಳೂ ಕುಂತಿಯ ಜೀವನದ ದಾರುಣ ದುರ್ದಿನಗಳು. ಯಾವ ಪುರುಷಾರ್ಥ ಪ್ರಾಪ್ತಿಯೂ ಇಲ್ಲದೆ ನೆನಪು ಕಳೆದುಕೊಂಡ ಅರೆಹುಚ್ಚನಂತೆ, ಯಾವ ಭವಿಷ್ಯದ ಆಸೆಯೂ ಕಾಣದೆ, ಸಾಯಲೂ ಆಗದೆ ಜೀವ ಹಿಡಿದು ಬದುಕಿದ ಕುಂತಿಯ ಗುಂಡಿಗೆ ಬಲು ಗಟ್ಟಿ ಎನ್ನಬೇಕು. ಶ್ರೀಕೃಷ್ಣ ಸ್ಮರಣೆಯೊಂದೇ ಅವಳಿಗೆ ಊರುಗೋಲಾಯಿತು. ಆತ್ಮಹತ್ಯೆಯ ದುರ್ವಿಚಾರ ಮಾತ್ರ ಸುಳಿಯದ ಕುಂತಿ ವೀರ ಮಹಿಳೆಯೇನೋ ಹೌದು.
ಮತ್ತೆ ಶ್ರೀಕೃಷ್ಣ ಕೌರವ ಸಭೆಗೆ ರಾಯಭಾರಕ್ಕೆ ಬಂದಾಗಲೇ ಮಕ್ಕಳ ಸಮಾಚಾರ, ಶ್ರೀಕೃಷ್ಣನ ಭೇಟಿ. ಕೃಷ್ಣನನ್ನು ಆಲಂಗಿಸಿ ಮಕ್ಕಳನ್ನು ನೆನೆಸಿ ತನ್ನ ಕಣ್ಣೀರನ್ನೇ ಅವನಿಗೆ ಉಪಹಾರವನ್ನಾಗಿ ಸಮರ್ಪಿಸಿದಳೆಂದು ವ್ಯಾಸರು ಬರೆದು ನಮ್ಮ ಹೃದಯಗಳನ್ನು ಹಿಂಡಿದ್ದಾರೆ. ಮಕ್ಕಳ ಸುಗುಣಗಳನ್ನು ನೆನೆ ನೆನೆದು ಅವರಿಗಾದ ಸಲ್ಲದ ದುರ್ಗತಿಯನ್ನು ನಿಂದಿಸುತ್ತಾ ಅವರನ್ನಗಲಿ ಸಾಯದ ತನ್ನನ್ನು ಹಳಿದುಕೊಳ್ಳುತ್ತಾಳೆ. ಹುಟ್ಟುತ್ತಲೇ ಹೆಣ್ಣು ಮಕ್ಕಳು ಗಂಡ ಹೆಂಡತಿ ಮಕ್ಕಳು ಆಟವಾಡುವುದು ಸಹಜ. ಮದುವೆಯಾಗುವ ಮುನ್ನವೇ ಕರ್ಣನನ್ನು ಹಡೆದವಳಿಗೆ ಮಕ್ಕಳೆಂದರೆ ಎಷ್ಟು ಕುತೂಹಲವಿರಬೇಡ. ಹಡೆದ ಮಗನನ್ನು ಬಿಡಬೇಕಾಗಿ ಬಂದುದು, ಮುಂದೆ ಹಡೆದವರು ತನ್ನನ್ನು ಬಿಟ್ಟು ಬಾಳಬೇಕಾದುದು ಈ ಅಗಲಿಕೆಯಿಂದ ಅವಳು ಬೆಂದು ಬಸವಳಿದಿದ್ದಳು. ಈಗ ಕಟ್ಟೆಯೊಡೆದು ಅವಳ ದುಃಖ ಹೀಗೆ ಬಯಲಾಗುತ್ತದೆ. ಹಡೆದ ತಂದೆ ತಾಯಿಯನ್ನು ಬೈಯುತ್ತಾಳೆ. ನಾನಿನ್ನೂ ಆಗ ಹುಡುಗಿ, ಕೈಯಲ್ಲಿ ಚೆಂಡು ಹಿಡಿದು ಆಡುತ್ತಿದ್ದವಳನ್ನು ನನ್ನ ತಂದೆ ಕುಂತಿ ಭೋಜನಿಗೆ ಹಣವನ್ನು ದಾನ ಕೊಡುವಂತೆ ದಾನ ಕೊಟ್ಟು ಬಿಟ್ಟ. ಹೀಗೆ ತಂದೆಯೂ ಕೈಬಿಟ್ಟ, ಗಂಡನೂ ಸತ್ತ, ಮಾವನೂ ಒದಗಲಿಲ್ಲ, ಸೊಸೆಗೂ ಮಾನಭಂಗವಾಯಿತು, ಮಕ್ಕಳು ಕಾಡುಪಾಲಾದರು. ಶ್ರೀಕೃಷ್ಣ, ನನ್ನ ಬದುಕಿಗೆ ಅರ್ಥ ಉಂಟೆ ಎಂದಳುವ ಕುಂತಿ ಏನು ಸುಖಪಟ್ಟಳು? ಈ ಎಲ್ಲ ಅನರ್ಥಕ್ಕೂ ತನ್ನ ತಂದೆಯೇ ಕಾರಣವೆಂದು ನಿಂದಿಸುತ್ತಾಳೆ. ಕುಂತಿಯ ಪಾತ್ರದ ಪರಿಚಯದ ಮುಂದಿನ ಭಾಗವನ್ನು ನಾಳೆ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.